ನೀನು ಬರೀ ಪೊಲೀಸ್ ಕಳಿಸಿದ ತಕ್ಷಣಕ್ಕೆ ಯಾರು ಎದುರಲ್ಲಪ್ಪ ಮರಿ. ನೀನು ಪೊಲೀಸ್ ಅಲ್ಲೇ ಇಟ್ಕೋ. ಇದೇನಾದ್ರೂ ಮುಂದುವರೆದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಮನೆ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡ್ತಕ್ಕಂಥ ಕೆಲಸನ ಮಾಡ್ತೀವಿ ರೈತರು. ವಿಧಾನಸೌಧ 225 ಜನ ಶಾಸಕರು ಅಂತ ತಡೆ ಮಾಡ್ತೀವಿ. ನೀನು ಇಲ್ಲಿ ತಲ ಮಾಡಕ್ ಹೋಗ್ಬೇಡ. ಇದನ್ನ ಬೇಕಾದ್ರೆ ನೀನ್ ನೀರ್ ಫಿಲ್ಟರ್ ಮಾಡಿ ನೀನ್ ಕುಡಿ. ಫಸ್ಟ್ ನೀನು ನಿನ್ನ ಮಕ್ಕಳು ಕುಡೀರಿ, ಆಮೇಲೆ ಜನ ಕೊಡೋಣ. ನೆಲಮಂಗಲ ವಿಧಾನಸಭೆ ಕೊಟ್ಟು ಋಷಭಾವತಿ ನೆಲಮಂಗಲ ತಾಲೂಕು ಹರಿಸಿ ಅಂತ ಕೇಳಿರವಲ್ಲ ನಾವು. ನೀನ್ ಶಾಸಕಿ ಜಮೀನಲ್ಲಿ ಹೊಡಿಬೇಕಾದ್ರೆ ಏನ್ ಕಾರಣ? ಅವ್ರನ್ನ ಅಕ್ವೈರ್ ಮಾಡಿದ್ಯಾ? ಇಲ್ಲ. ನಿಮ್ಮ ಅಪ್ಪಂದ ಜಮೀನು, ನಮ್ಮ ಜಮೀನು ಅದು. ಈಗ ಕೆಂಗಲ್ಕೆರೆ ನೀ ನೀರ್ ಬಿಟ್ರೆ ಅಲ್ಲಿಂದ ಶ್ರೀಪತಿಹಳ್ಳಿ, ದೇವ್ರ ಕೆರೆ, ಶಾಸ್ತ್ರಿ ಕೆರೆ ಇವೆಲ್ಲ ತುಂಬಿ ಕೂಡ ಹೋಗ್ಬಿಟ್ಟು ಇದು ಮಾರ್ಕೆಟ್ ಡ್ಯಾಮಿಗೆ ಬೀಳ್ತದೆ. ಆ ನೀರ್ ತಗೊಂಡು ಅಡ್ಡಿ ಸಿದ್ಧಲಿಂಗೇಶ್ವರಿಗೆ ಅಭಿಷೇಕ ಮಾಡ್ಬೇಕಂತ ಸ್ವಾಮಿ. ಈ ತಾಲೂಕಿನಲ್ಲಿ ಭೂಮಿ ಇದ್ದಿರ್ತಾನೆ ಅಂತರ್ಜಲ ಬೇಕಾಗಿರೋದು. ಈ ತಾಲೂಕಿನ ಭೂಮಿನೇ ಇಲ್ಲ, ಫುಲ್ ಎಲ್ಲ KDPಗೆ ಅಕ್ವೈರ್ ಆಗ್ಬಿಟ್ಟಿದ್ದಾವೆ. ಅದರಿಂದ ನಮ್ಮ ವೃಷಭಾವತಿ ನೀರಿಗೂ ನಮ್ಗೆ ಅವಶ್ಯಕತೆ ಇಲ್ಲ. ಅದು ಒಂದಲ್ದಲೆ ಈಗ ವೃಷಭಾವತಿ ನೀರು ನೆಲಮಂಗಲ ತಾಲೂಕಿನಲ್ಲಿ ಕೆಂಗಲ್ಕೆರೆ ಬಿಡ್ತೀನಿ ಅಂತ ಯಪ್ಪ ಪೈಪ್ ಎಳಿತಾ ಇದ್ದಾನೆ. ಕೆಂಗಲ್ಕೆರೆ ನೀರು ಬಿಟ್ಟರೆ ಎಲ್ಲಿಗೆ ಹೋಗ್ತದೆ? ತುಮಕೂರು ಜಿಲ್ಲೆಗೆ ಹೋಗ್ತದೆ. ಅದು ಇಲ್ಲಿಂದ ಹೋಗಿ ತುಮಕೂರು ಜಿಲ್ಲೆ ಸೇರಿ ಅದು ಮಾರ್ಕೆಟ್ ಡ್ಯಾಮ್ ಸೇರ್ತದೆ. ತಿರ್ಗಾ ಹೋಗಿ ನೀರದು ಆ ನೀರಿನಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರನಿಗೆ ಅಭಿಷೇಕ ಮಾಡ್ಬಿಡೋದು. ದಯವಿಟ್ಟು ವೃಷಭಾವತಿ ನೀರಿಗೂ ನೆಲಮಂಗಲಕ್ಕೂ ಸಂಬಂಧ ಕೊಡಬೇಡಿ. ಈ ಮಾಧ್ಯಮದ ಮಿತ್ರರು ನೀವು ಇದ್ದೀರಾ, ಇದನ್ನಾಲೆ ನೀವು ಗಮನದಲ್ಲಿ ಇಟ್ಟಿದ್ದೀರಾ. ಈ ಹೋರಾಟ ಎಲ್ಲಿಗೆ ನಿಲ್ಲಿಸ್ತಾ ಅನ್ನೋ ಸದ್ದು ಇನ್ನು ಮುಂದುವರಿಸ್ತೀವಿ. ಆದರೆ ಇಲ್ಲಿ ಬಂದಿರತಕ್ಕಂಥ ಶಾಸಕರಿಗೆ ಈ ವಿಚಾರ ತಿಳಿದಿಲ್ಲ ಅವಯ್ಯ. ಯಾಕೆ ತಿಳಿದಿಲ್ಲ ಅಂದ್ರೆ ಅವಯ್ಯ ಪಕ್ಕ ಕ್ಷೇತ್ರದನು, ಈ ಕ್ಷೇತ್ರದ ಬಗ್ಗೆ ಅವರಿಗೆ ಗೊತ್ತಿಲ್ಲ. ಆದ್ರಿಂದ ದಯವಿಟ್ಟು ಶಾಸಕರೇ ಇದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ. ನೀವು ಈ ವೃಷಭಾವತಿ ನೀರಿನಿಂದ ನಿಮ್ಗೆ ಎಷ್ಟು ಅನಾಹುತ ಮುಂದೆ ನಡೀತಿರೋದು ಆ ಎಚ್ಚರಿಕೆ ನೀವು ತಗೊಬೇಕಾಗ್ತದೆ. ಯಾಕಂದ್ರೆ ನಾಳೆ 11ನೇ ಶಾಸಕರನ್ನ ನೋಡ್ತಾ ಇರೋದು ನಾವು. ಇಲ್ಲಿ ಗೆದ್ದಿರ್ತಕ್ಕಂಥ ಪುಣ್ಯಾತ್ಮರೆಲ್ಲ ಮಂತ್ರಿಗಳಾಗಿದ್ದಾರೆ. ಶಂಕರ್ ನಾಯ್ಕ್ ಮಂತ್ರಿ ಆಗಿದ್ದಾರೆ, ಆಂಜನಮೂರ್ತಿ ಮಂತ್ರಿ ಆಗಿದ್ದಾರೆ, ವೀರಣ್ಣರ್ ಮಂತ್ರಿ ಆಗಿದ್ದಾರೆ, ಶ್ರೀಮಾನ್ ಚೆನ್ನಿಗಪ್ಪನವ್ರ ಮಂತ್ರಿ ಆಗಿದ್ದಾರೆ. ಅವರೆಲ್ಲರೂ ಕೂಡ ಈಗ ಈ ಕ್ಷೇತ್ರದಲ್ಲಿ, ಆಮೇಲೆ ಪ್ರಭಾಕರ್ ಸಾಹೇಬರು 25 ವರ್ಷ ಸತತವಾಗಿ ಈ ಕ್ಷೇತ್ರದಲ್ಲಿ ಮಂತ್ರಿ ಆಗಿರ್ತಕ್ಕಂಥ ಪುಣ್ಯಾತ್ಮರು ಅವರೆಲ್ಲ. ಆಲೂರು ಹನುಮಂತರಪ್ಪ ಇದ್ದಾರೆ, TD ಮಾರಣ್ಣವರು ಇದ್ದಾರೆ. ನೀವು 11 ಪುಣ್ಯಾತ್ಮ ಮಾರಾಯ, ಇದನ್ನ ಯಾಕೆ ತಲೆಗೆಚ್ಕೊಂಡಿದ್ಯಾ? ಇದನ್ನ ಕೈ ಬಿಡು. ಇದನ್ನ ಬಿಟ್ಟ ವೃಷಭಾವತಿ ನೀರ ಇಲ್ಲಿ ತಂದು ಕುಟ್ಬಿಡ್ದು ಮಕ್ಕಳ ಮರಿಗೆಲ್ಲ ಸಾಯ್ಸಕ್ ಹೋಗ್ಬೇಡ. ಅದು ನೀನ್ ಪಕ್ಕ ಕ್ಷೇತ್ರದನು, ಈ ಕ್ಷೇತ್ರದ ಬಗ್ಗೆ ತಿಳ್ಕೊ. ಈ ಕ್ಷೇತ್ರದಲ್ಲಿ ಅಂತ ದೊಡ್ಡ ಜನ ಯಾರು ಇಲ್ಲ, ಬುದ್ಧಿವಂತರಿದ್ದಾರೆ. ನೀನು ಬರೀ ಪೊಲೀಸ್ ಕಳಿಸಿದ ತಕ್ಷಣಕ್ಕೆ ಯಾರು ಎದುರಲ್ಲಪ್ಪ ಮರಿ. ನೀನು ಪೊಲೀಸ್ ಅಲ್ಲೇ ಇಟ್ಕೋ. ಇದೇನಾದ್ರೂ ಮುಂದುವರೆದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಮನೆ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡ್ತಕ್ಕಂಥ ಕೆಲಸನ ಮಾಡ್ತೀವಿ ರೈತರು. DK Shivakumar ಮನೆ ಹತ್ರ ಕೂಡ ಸತ್ಯಾಗ್ರಹ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ವಿಧಾನಸೌಧಕ್ಕೆ 225 ಜನ ಶಾಸಕರು ಅಂತ ತಡೆ ಮಾಡ್ತೀವಿ. ಇದು ಇಲ್ಲಿಂದವರೆಗೂ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರಿಗೂ ಮುಟ್ಟಿಸ್ತೀವಿ. ಇದನ್ನ ಆಗಲೇ ಬಿಡಂತ ಸುಲಭ ಅಲ್ಲ ಇದು. ನೆಲಮಂಗಲ ತಾಲೂಕು ಒಳ್ಳೆ ಉತ್ತಮವಾದ ರೈತರಿದ್ದಂಥ ಸ್ಥಳ. ಇದನ್ನೆಲ್ಲ KDPಗೆ ಹೋಗಿದೆ. ಈಗಾಗಲೇ ತುಮಕೂರು ಜಿಲ್ಲೆಯಿಂದ ಬಿಟ್ಟು ಸುರೇಶ್ ಗೌಡ್ರು ಕೂಡ ನಮ್ಮ ಕೈ ಜೋಡಿಸ ಅವರು ಶುರುವಾಗಿದ್ದಾರೆ.
ಇದಕ್ಕೆ ಅವ್ರ ಮುಖಂಡ ನಾವು ಕೆಲಸ ಮಾಡ್ತೀವಿ. ಆದ್ರೆ ದಯವಿಟ್ಟು ಇದನ್ನು ಹೋರಾಟದಲ್ಲಿ ನಿಲ್ಲಿಸ್ಬೇಕಾತ ಭಯ್ಯ. ಈ ಪೈಪ್ ಹಾಕ್ಬಿಟ್ಟು ನೀನು ಇಲ್ಲಿ ತಲ ಮಾಡಕ್ ಹೋಗ್ಬೇಡ. ಇದನ್ನ ಬೇಕಾದ್ರೆ ನೀನು ನೀರು ಫಿಲ್ಟರ್ ಮಾಡಿ ನೀನು ಕುಡಿ ಫಸ್ಟ್, ನೀನು ನಿನ್ನ ಮಕ್ಕಳು ಕುಡೀರಿ, ಆಮೇಲೆ ಜನಕ್ಕೆ ಕೊಡೋಣ. ನಮಗೆ ಅಲ್ಲಿ ಸಂತೃಷ್ಟಿ ಮಳೆ ಆಗಿದೆ. ಶಿವಗಂಗೆಯಲ್ಲಿ ಯಾವತ್ತೂ ಸಂತೃಷ್ಟಿ ಮಳೆ ಆಗ್ತದೆ. ಶಿವಗಂಗೆ ಅಕ್ಕಪಕ್ಕ ನಾವು ಯಾವತ್ತೂ ಬರಗಾಲ ಕಂಡಿಲ್ಲ. ಆ ಗಂಗಾಧರ ಸ್ವಾಮಿ ಲಿಂಗದ ಮೇಲೆ ಬಿದ್ದಿರ್ತಕ್ಕಂಥ ನೀರು ಇದರಿಂದ ಹೋಗಿ ಕನ್ಯಾಕುಮಾರಿ ಸೇರ್ತದೆ ನೋಡಿ ಸ್ವಾಮಿ. ಅಂತ ನೀರ ಅಪವಿತ್ರಗೊಳಿಸಕ್ ಬರಬೇಡ. ನೀನೇನಾದ್ರು ಬಂದಿತ್ತೆ ಆದ್ರೆ ನೀನು ಪೊಲೀಸ್ಗೆ ನಾವು ಕಚ್ಚ ಕಟ್ಟಲ್ಲ. ಪೊಲೀಸ್ ಇರೋದು ನಮ್ಮ ರಕ್ಷಣೆಗೆ, ನಿನ್ನ ರಕ್ಷಣೆಗಲ್ಲ. ಪೊಲೀಸ್ ಇರ್ತಕ್ಕಂಥದ್ದು ಸಾಮಾನ್ಯ ಜನರ ರಕ್ಷಣೆ ಇಲಾಖೆ ಅದು. ಅದರಿಂದನ ದಯವಿಟ್ಟು ನೀನು ಪೊಲೀಸ್ ಬಳಸ್ಕೊಂಡು ಅವ್ರಿಗೆ ಕೆಟ್ಟ ಹೆಸರು ತರಬೇಡ. ನಾವು DG office ಮುಂದೆ ಸತ್ಯಾಗ್ರಹ ಮಾಡ್ತೀವಿ. ಆ DG ಅವ್ರು ಹೆಂಗಿದ್ಕೆಲ್ಲ ಪರ್ಮಿಷನ್ ಕೊಡ್ತಾರೆ. ನಾವು ಪೂಜೆ ಮಾಡೋದಕ್ಕೆ ಬಂದು ತಡೆ ಮಾಡ್ಬೇಕಾದ್ರೆ ಏನ್ ಕಾರಣ? ನಾವು ಸಭೆ ಸಮಾರಂಭ ಮಾಡೋಕೆ ಏನ್ ಕಾರಣ? ನಾನು ರಸ್ತೆ ತಡೆ ಮಾಡೋದು, ನೀನು ಪೊಲೀಸ್ ಪ್ರೊಟೆಕ್ಷನ್ ತಗೋ. ನೀನು ಶಾಸಕಿ ಜಮೀನಲ್ಲಿ ಹೊಡಿಬೇಕಾದ್ರೆ ಏನ್ ಕಾರಣ? ಅವ್ರದ್ದೇನು ಅಕ್ವೈರ್ ಮಾಡಿದ್ಯಾ? ಇಲ್ಲ. ನಿಮ್ಮ ಅಪ್ಪಂದ ಜಮೀನು, ನಮ್ಮ ಜಮೀನು ಅದು. ನಮ್ಮ ಜಮೀನಿಗೆ ಯಾಕೆ ಬರ್ತೀರಾ ನೀವು? ನಾವು ನಿಮ್ಮನ್ನೇನು ಅರ್ಜಿ ಹಾಕಿ nelamangala ತಾಲೂಕಿನ ಯಾರು ವಿಧಾನಸಭೆಗೆ ಅರ್ಜಿ ಕೊಟ್ಟಿಲ್ವಲ್ಲ ನಾವು? nelamangala ವಿಧಾನಸಭೆಗೆ ಕೊಟ್ಟು ವೃಷಭಾವತಿ nelamangala ತಾಲೂಕು ಅರ್ಜಿ ಅಂತ ಕೇಳಿಲ್ವಲ್ಲ ನಾವು? ಈಗ ಪಕ್ಕದಲ್ಲಿ ಮಣ್ಣೆಕೆರೆಗೆ ನೀರು ಕೊಡು, ಹೇಮಾವತಿ ನೀರು ಈಗ ದೊಡ್ಡಬಳ್ಳಾಪುರಕ್ಕೆ ಹೋಗ್ತಾ ಇಲ್ಲಪ್ಪ, ಅದ್ರ ನೀರು ಕೊಡಿ. ಇಲ್ಲ ಬೇಡ, ನಾವೇನು ವ್ಯವಸಾಯ ಮಾಡ್ತಕ್ಕಂಥ ಜಮೀನು ನಮ್ಮಲ್ಲಿ ಉಳಿದಿಲ್ಲ. ನಮ್ಮ ಅಂತರ್ಜಲ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ನೀನು ಮಾಡಬೇಡ ನೀನು. ಇಲ್ಲ ನಿನ್ಗೇನು ತಾಕತ್ತಿದ್ರೆ ವೃಷಭಾವತಿ ಇದನ್ನ ನೀರು ತಂದು ಕೊಟ್ಟು ನಮಗೆ, ಯಾವುದು ಹೇಮಾವತಿ ನೀರು. ಇಲ್ಲ ಅಂದ್ರೆ ಮರ್ಯಾದೆ ಮನೆಗರು. ನೀನು ಪೊಲೀಸ್ ಪ್ರೊಟೆಕ್ಷನ್ ನಾನು ಅದರಲ್ಲ. ಪೊಲೀಸ್ ಇರೋದು ನಮ್ಮ ಸಾರ್ವಜನಿಕರ ಪರವಾಗಿ ಪೊಲೀಸ್ ಇರೋದು, ನೀನು ಒಬ್ಬನ ಪರವಾಗಲ್ಲಪ್ಪ. ಇದನ್ನ ಅರ್ಥ ಮಾಡ್ಕೊಬೇಕಾದ್ರೆ ಮೂರ್ತಿ ಶ್ರೀನಿವಾಸ್ ಶಾಸಕರೇ, ನೀನೇನಾದ್ರೂ ಕ್ಷೇತ್ರದಲ್ಲಿ ಉದ್ನ ಚಿಕ್ಕ ವಯಸ್ಸಿದ್ದೀಯ ನೀನು, ಉತ್ತಮನಾಗಿ ಒಳ್ಳೆ ಹೆಸರು ತಗೋ. ಈ ವೃಷಭಾವತಿ ನೀರು ತಂದು ಯಾಕೆ ನೀನು ಕಂಡ್ಕೊಂಬ ತಂದ್ಕಂತೀಯ? ದಯವಿಟ್ಟು ಇದನ್ನ ಮಾಧ್ಯಮದ ಮಿತ್ರರು ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ ನೀವು. ಇದು ಪವಿತ್ರವಾದಂಥ ಶಿವಗಂಗೆ ಬೆಟ್ಟ ಇದು. ಈ ಶಿವಗಂಗೆ ಬೆಟ್ಟದ ನೀರು ಬಿದ್ದಂತ ನೀರು ಇದು ಹೋಗ್ಬಿಟ್ಟು ತೀರಾ ಕನ್ಯಾಕುಮಾರಿ ಸೇರ್ತದೆ ನೋಡಿ ಸ್ವಾಮಿ. ಇದೇ ನಮ್ಮ ನಿಧಿ ಹುಟ್ಟುತ್ತದೆ. ಈಗ ಇಲ್ಲಿ ಕೆಂಗಲ್ಕೆರೆ ನೀರು ಬಿಟ್ರೆ ಅಲ್ಲಿಂದ ಶ್ರೀಪತಿಹಳ್ಳಿ, ದೇವ್ರ ಕೆರೆ, ಶಾಸ್ತ್ರಿ ಕೆರೆ ಇವೆಲ್ಲ ತುಂಬಿ ಕೂಡ ಹೋಗ್ಬಿಟ್ಟು ಇದು ಮಾರ್ಕೆಟ್ ಡ್ಯಾಮಿಗೆ ಬೀಳ್ತದೆ. ಆ ನೀರು ತಗೊಂಡು ಅಡ್ಡಿ ಸಿದ್ಧಲಿಂಗೇಶ್ವರಿಗೆ ಅಭಿಷೇಕ ಮಾಡ್ಬೇಕಾಗ್ತದೆ ಸ್ವಾಮಿ. ದಯವಿಟ್ಟು ಇದನ್ನೆಲ್ಲ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ನಿಮ್ಮ ಮಾಧ್ಯಮದವರು ನಮ್ಮೊಬ್ಬರ ಪರವಾಗಿಲ್ಲ, ನೀವೆಲ್ಲರ ಪರವಾಗಿ, ನಮ್ಮ ತಾಲೂಕಿನ ಪರವಾಗಿದ್ದೀರಾ. ನಾವೆಲ್ಲರೂ ಇದು ಹೋರಾಟ ಮುಂದುವರಿಸ್ತೀವಿ. ಯಾವ ಪೊಲೀಸ್ಗೂ ಕಚ್ಚ ಕಟ್ಟಲ್ಲ ನಾವು.